ಗುಮ್ಮಟ ನಗರಿ ಖ್ಯಾತಿಯ ವಿಜಯಪುರದಲ್ಲಿ ನಗುಮೊಗದ ಸೇವೆಯೊಂದಿಗೆ ಪ್ರವಾಸಿಗರನ್ನು ಕೈಬೀಸಿ ಕರೆಯುತ್ತಿರುವ ಹೋಟೆಲ್ ರಾಯಲ್ ರೆಸಿಡೆನ್ಸಿ. ಹತ್ತು ಮತ್ತು ಹನ್ನೊಂದನೇ ಶತಮಾನಗಳ ನಡುವೆ ಕಲ್ಯಾಣಿ ಚಾಲುಕ್ಯರ ರಾಜವಂಶದ ಕಾಲದಲ್ಲಿ ನಿರ್ಮಾಣಗೊಂಡ ಐತಿಹಾಸಿಕ ನಗರವೇ ಅಂದಿನ ಬಿಜಾಪುರ, ಈಗಿನ ವಿಜಯಪುರ. ಅನಾದಿ ಕಾಲದಿಂದ ಬಂದ ವಾಸ್ತುಶಿಲ್ಪಗಳು ವಿಜಯಪುರದ ಕೀರ್ತಿ ಜಗದಗಲಕ್ಕೆ ಪಸರಿಸಲು ಕಾರಣವಾಗಿದೆ. ಅಂದ ಹಾಗೆ ಇಲ್ಲಿಗೆ ಜಿಲ್ಲೆ, ಹೊರ ಜಿಲ್ಲೆ, ರಾಜ್ಯ, ಹೊರ ರಾಜ್ಯ, ದೇಶ ವಿದೇಶಗಳಿಂದಲೂ ಹೆಚ್ಚಿನ ಸಂಖ್ಯೆಯಲ್ಲಿ ಪ್ರವಾಸಿಗರು ಬರುತ್ತಾರೆ. ಜಗತ್ತಿಗೆ ಕಾಯಕ ತತ್ವ ಹಾಗೂ ಸತ್ಯ, ಧರ್ಮ, ನೀತಿಯನ್ನು ಪಸರಿಸಿದ ಪರಮಪೂಜ್ಯ ಶ್ರೀ ಸಿದ್ದೇಶ್ವರ ಸ್ವಾಮೀಜಿಯವರಿದ್ದ ಪರಮ ಪುಣ್ಯದ ನೆಲ ಈ ವಿಜಯಪುರ. ಅಂದ ಹಾಗೆ ಘಟಾನುಘಟಿ ರಾಜಕಾರಣಿಗಳ ಬೀಡಾಗಿರುವ ಈ ವಿಜಯಪುರದಲ್ಲಿ ಸುಮಾರು ಐವತ್ತು ಮಸೀದಿಗಳು, ಇಪ್ಪತ್ತಕ್ಕಿಂತ ಹೆಚ್ಚು ಗೋರಿಗಳು, ಹಲವಾರು ಅರಮನೆಗಳು ಇವೆ. ವಿಜಯಪುರ ಮುಖ್ಯವಾಗಿ ಗೋಳಗುಮ್ಮಟ, ಜುಮ್ಮಾ ಮಸೀದಿ, ಬಾರಾ ಕಮಾನ್, ಗಜಾನನ ದೇವಸ್ಥಾನ, ಇಬ್ರಾಹಿಂ ರೋಜಾ, ತಾಜ್ ಬಾವಡಿ, ಮಲಿಕ್ ಎ ಮೈದಾನ್, ಮೆಹತರ್ ಮಹಲ್, ಗಗನ್ ಮಹಲ್, ಜಲಮಂಜಿಲ್, ಉಪ್ಲಿ ಬುರುಜ್, ಶಿವಗಿರಿ, ಸಿದ್ದೇಶ್ವರ ದೇವಾಲಯ, ಬೇಸಿಗೆ ಅರಮನೆ ಮೊದಲಾದವುಗಳ ಮೂಲಕವೇ ವಿಶ್ವದ ಗಮನ ಸೆಳೆದಿದೆ. ಸರ್ವಧರ್ಮ ಭಾವೈಕ್ಯತೆಯ ನಗರಿ ಎಂಬ ಹಿರಿಮೆ ಗರಿಮೆಗೆ ಪಾತ್ರವಾಗಿರುವ ವಿಜಯಪುರದಲ್ಲಿ ಪ್ರವಾಸಿಗರನ್ನ ಕೈಬೀಸಿ ಕರೆಯುತ್ತಿರುವ ಉತ್ಕೃಷ್ಟ ಗುಣಮಟ್ಟದ ನಗುಮೊಗದ ಸೇವೆಯ ಜೊತೆಗೆ ಶುದ್ಧ ಸಸ್ಯಾಹಾರಿ ಊಟೋಪಚಾರದೊಂದಿಗೆ ಇರುವ, ಪ್ರವಾಸಿಗರು ಅಭಿಮಾನ ಪಡುವ ವಸತಿ ಗೃಹವೇ ಈ ನಮ್ಮ ಹೋಟೆಲ್ ರಾಯಲ್ ರೆಸಿಡೆನ್ಸಿ. ವಿಶ್ವ ಖ್ಯಾತಿಯನ್ನು ಹೊಂದಿರುವ ಗೋಳಗುಮ್ಮಟದಿಂದ ಕೇವಲ ನೂರು ಮೀಟರ್ ಅಂತರದಲ್ಲಿರುವ ಹೋಟೆಲ್ ರಾಯಲ್ ರೆಸಿಡೆನ್ಸಿ ಪ್ರೀತಿ ಆತ್ಮೀಯತೆಯ ಮೂಲಕವೇ ಎಲ್ಲರ ಮೆಚ್ಚುಗೆಗೆ ಪಾತ್ರವಾಗಿದೆ. ಹೋಟೆಲ್ ರಾಯಲ್ ರೆಸಿಡೆನ್ಸಿ ಯಾಕೆ ಇಷ್ಟ ಆಯಿತು ಅಂದರೆ, ಇಲ್ಲಿಯ ನಗುಮೊಗದ ಸೇವೆ, ಶುದ್ಧ ಹಾಗೂ ಸ್ವಚ್ಛ ಸಸ್ಯಾಹಾರಿ ಉಪಹಾರ, ಊಟ, ಬಗೆ ಬಗೆಯ ತಿಂಡಿ ತಿನಿಸುಗಳು ಶುಚಿ ಮತ್ತು ರುಚಿಯಾಗಿದೆ. ರಾಯಲ್ ರೆಸಿಡೆನ್ಸಿ ಹೋಟೆಲ್ನ ಸಿಬ್ಬಂದಿಗಳು ನಡೆದುಕೊಳ್ಳುವ ರೀತಿ ಮತ್ತು ಅವರ ಆತ್ಮೀಯ ನಡವಳಿಕೆ ನಮ್ಮ ಸ್ವಂತ ಮನೆಗೆ ಹೋದ ಅನುಭವ ಆಗುವುದರಲ್ಲಿ ಎರಡು ಮಾತಿಲ್ಲ. ಇನ್ನು ಹೋಟೆಲ್ ರಾಯಲ್ ರೆಸಿಡೆನ್ಸಿಯ ವಸತಿ ಗೃಹ ಮಾತ್ರ ಜಬರ್ದಸ್ತ್ ಇದೆ. ಹವಾ ನಿಯಂತ್ರಿತ ಕೊಠಡಿಗಳು ಮಾತ್ರವಲ್ಲದೆ ಇಲ್ಲಿಯ ಪ್ರತಿ ಕೊಠಡಿಗಳು ಕೂಡ ವಿಸ್ತಾರವಾಗಿದೆ, ವಿಶಾಲವಾಗಿದೆ. ಪ್ರವಾಸಿಗರಿಗೆ ಕೈಗೆಟಕುವ ದರದಲ್ಲಿ ವಿಜಯಪುರದಲ್ಲಿ ಅತ್ಯುತ್ತಮವಾಗಿರುವ ವಸತಿ ಗೃಹ ಹೋಟೆಲ್ ರಾಯಲ್ ರೆಸಿಡೆನ್ಸಿ ಎಂದರೆ ಅತಿಶಯೋಕ್ತಿ ಎನಿಸದು.
ಅಂದ ಹಾಗೆ ಹೋಟೆಲ್ ರಾಯಲ್ ರೆಸಿಡೆನ್ಸಿಯನ್ನು ಅನಿಲ್ ಕೆ ಶೆಟ್ಟಿ, ಶರಣ್ ಕೆ ಶೆಟ್ಟಿ ಮತ್ತು ಹರೀಶ್ ಶೆಟ್ಟಿ ಅವರುಗಳು ಅತ್ಯುತ್ತಮವಾಗಿ ನಡೆಸಿಕೊಂಡು ಹೋಗುತ್ತಿದ್ದಾರೆ. ಈ ವಸತಿ ಗೃಹದ ವ್ಯವಹಾರದ ಜೊತೆ ಜೊತೆಯಲ್ಲಿ ಸಾಮಾಜಿಕವಾದ ಬದ್ಧತೆಯೊಂದಿಗೆ ಸಮಾಜಮುಖಿ ಚಟುವಟಿಕೆಗಳಲ್ಲಿಯೂ ಇವರು ತಮ್ಮನ್ನು ತಾವು ತೊಡಗಿಸಿಕೊಂಡಿದ್ದಾರೆ. ಬಡ ಮಕ್ಕಳ ಶಿಕ್ಷಣಕ್ಕೆ ನೆರವನ್ನು ನೀಡುತ್ತಾ ಬಂದಿರುವ ಇವರ ಶೈಕ್ಷಣಿಕ ಕಾಳಜಿ ಮಾತ್ರ ಶ್ಲಾಘನೀಯವಾಗಿದೆ. ಕಳೆದ ವರ್ಷ ವಸತಿ ಗೃಹಕ್ಕೆ ಬಂದಿದ್ದ ಕುಟುಂಬವೊಂದು ಇಲ್ಲಿಂದ ವಿವಿಧ ಸ್ಥಳಗಳನ್ನು ನೋಡಲು ಹೋದಂತಹ ಸಂದರ್ಭದಲ್ಲಿ ಅವರ ವಾಹನ ಅಪಘಾತಗೊಂಡಾಗ ತಕ್ಷಣವೇ ಅವರ ಸಮಸ್ಯೆಗೆ ಸ್ಪಂದಿಸುವ ಮೂಲಕ ನಿಜಕ್ಕೂ ಸಾಮಾಜಿಕ ಬದ್ಧತೆಯನ್ನು ಅನಿಲ್ ಕೆ ಶೆಟ್ಟಿಯವರ ತಂಡ ಮಾಡಿದೆ ಎನ್ನುವುದನ್ನು ಇಲ್ಲಿ ನೆನಪಿಸಿಕೊಳ್ಳಬಹುದು. ಜನಮುಖಿ ಹಾಗೂ ಸಮಾಜಮುಖಿ ವ್ಯಕ್ತಿತ್ವವನ್ನು ಮೈಗೂಡಿಸಿಕೊಂಡಿರುವ ಅನಿಲ್ ಕೆ ಶೆಟ್ಟಿಯವರ ನೇತೃತ್ವದ ತಂಡ ಇಲ್ಲಿಗೆ ಬರುವ ಪ್ರವಾಸಿಗರಿಗೆ ಅತ್ಯುತ್ತಮ ಸೇವೆ ನೀಡುತ್ತಾ ಬಂದಿರುವುದರಿಂದಲೇ ಇಂದು ವಿಜಯಪುರದಲ್ಲಿ ಹೋಟೆಲ್ ರಾಯಲ್ ರೆಸಿಡೆನ್ಸಿ ಜನಖ್ಯಾತಿಯನ್ನು ಪಡೆದಿದೆ. ಇಷ್ಟೆಲ್ಲ ಆದ ನಂತರ ಕೊನೆಯ ಮಾತು, ನೀವು ಯಾರಾದರೂ ವಿಜಯಪುರಕ್ಕೆ ಬರುತ್ತೀರಾ? ಹಾಗಾದರೆ ಟೆನ್ಷನ್ ಯಾಕೆ? ನಿಮಗೆ ಉಳಿದುಕೊಳ್ಳಲು, ಊಟ ಉಪಹಾರಕ್ಕೆ ಈ ನಿಮ್ಮ ಹೋಟೆಲ್ ರಾಯಲ್ ರೆಸಿಡೆನ್ಸಿ ಸದಾ ನಿಮಗಾಗಿ ಕಾಯುತ್ತಿದೆ. ಹೆಚ್ಚಿನ ಮಾಹಿತಿಗಾಗಿ ಹಾಗೂ ಸಂಪರ್ಕಕ್ಕಾಗಿ ಮೊಬೈಲ್ ನಂಬರನ್ನು ಈ ಸ್ಕ್ರೀನ್ ಕೆಳಗಡೆ ನೋಡಬಹುದು. ಸರ್, ನಮಸ್ಕಾರ.
ನಮಸ್ಕಾರ.
ತಮ್ಮ ಹೆಸರು?
ಅನಿಲ್ ಶೆಟ್ಟಿ ಅಂತ.
ತಮ್ಮ ಊರು ಯಾವ್ದು ಸರ್?
ನಮ್ಮ ಊರು ಸರ್ ಉಡುಪಿ ಕಾರ್ಕಳ.
ಬಹಳಷ್ಟು ದೂರದಿಂದ ಈ ಗುಮ್ಮಟ ನಗರಿಗೆ ಬಂದಿದ್ದೀರಿ. ಇಲ್ಲಿ ರಾಯಲ್ ವಸತಿ ಗೃಹವನ್ನು, ರಾಯಲ್ ಹೋಟೆಲನ್ನು ಅತ್ಯಂತ ಯಶಸ್ವಿಯಾಗಿ, ಭಾಳ ಚೆನ್ನಾಗಿ, ಶಿಸ್ತುಬದ್ಧವಾಗಿ ಆ, ನಡೆಸ್ತಾ ಇದ್ದೀರಿ.
ಖುಷಿ ಆಯ್ತು
ನಮಗೆ ಭಾಳ ಖುಷಿ ಅನಿಸುತ್ತೆ. ಯಾಕೆ ಅಂತ ಹೇಳಿದರೆ, ಬಹುತೇಕ ಲಾಡ್ಜ್ಗಳಿಗೆ, ವಸತಿ ಗೃಹಗಳಿಗೆ ನಾವು ರೂಮ್ಗಾಗಿ ಹೋಗ್ತೀವಿ, ರೂಮ್ ತಗೊಳ್ತೀವಿ, ಆನಂತರ ಹಣ ಕಟ್ತೀವಿ, ಆ, ಕೊನೆಗೆ ರೂಮ್ ರೂಮಿದ್ದು ಚಾವಿ ಕೊಟ್ಟು ಹೋಗ್ತೀವಿ. ನಮಗೆ ಇಲ್ಲಿ ಬಂದಾಗ ನಾವು ಬರುವ ಮುಂಚೆ ಇದು ಒಂದು ವಸತಿ ಗೃಹ ಅದೇ ರೀತಿ ಅಂತ ಭಾವಿಸ್ಕೊಂಡಿದ್ವಿ. ಆದರೆ ನಿಜವಾಗಿ ಹೇಳಬೇಕು ಅಂತಿದ್ದರೆ, ತವರು ಮನೆಗೆ ಹೋದಂತಹ ಸಂತಸ, ಸಂಭ್ರಮ ನಮಗೆ ಈ ವಸತಿ ಗೃಹಕ್ಕೆ ಬಂದಾಗ ಮನೆ ಮಾಡಿದೆ. ಯಾಕೆ ಅಂತೇಳಿದರೆ, ಇಲ್ಲಿಯ ಉಪಚಾರ, ಇಲ್ಲಿಯ ಸಿಬ್ಬಂದಿಗಳು, ತಾವಿರ್ಬೋದು, ನಿಮ್ಮ ಸಿಬ್ಬಂದಿಗಳಿರ್ಬೋದು, ಗ್ರಾಹಕರ ಜೊತೆಗಿನ ಅವರ ಒಡನಾಟ, ಬಾಂಧವ್ಯ, ಆತ್ಮೀಯತೆ, ಕೌಟುಂಬಿಕ ವಾತಾವರಣ ನಿಜಕ್ಕೂ ನಮಗೆ ಭಾಳ ಹೆಮ್ಮೆ ಮತ್ತು ನಿಮ್ಮ ಬಗ್ಗೆ ಅಭಿಮಾನ ಕೂಡ ಮೂಡಿದೆ. ಈ ಹಿನ್ನೆಲೆಯಲ್ಲಿ ವಿಶೇಷವಾಗಿ ಈ ನಿಮ್ಮ ಗುಣ ಸಂಸ್ಕೃತಿಗೆ, ಪ್ರಾಂಜಲ ಗುಣಮನಸ್ಸಿಗೆ, ನಿಮಗೆ ಮತ್ತು ನಿಮ್ಮ ಸಿಬ್ಬಂದಿಗಳಿಗೆ ಹೃತ್ಪೂರ್ವಕವಾಗಿ ಅಭಿನಂದನೆಗಳನ್ನು, ಧನ್ಯವಾದಗಳನ್ನು ಸಲ್ಲಿಸ್ತಾ, ಈ ವಸತಿ ಗೃಹದಲ್ಲಿ ಎಷ್ಟು ರೂಮ್ಸ್ ಇದೆ, ಆ, ಹೇಗೆ, ಏನು, ಆ, ಎನ್ನುವ ಮಾಹಿತಿಯನ್ನು ಹೇಳಬೇಕು. ಜೊತೆಗೆ ಆ, ಹೇಗೆ ಬರಬೇಕು ಇಲ್ಲಿಗೆ, ಎಷ್ಟು ಕಿಲೋಮೀಟ್ರ, ಬಸ್ ಸ್ಟ್ಯಾಂಡಿಂದ ಎಷ್ಟು ದೂರ ದೂರದಲ್ಲಿದೆ, ಇವೆಲ್ಲವುಗಳನ್ನು ಹೇಳುವುದಾದರೆ ಏನು ಹೇಳ್ತೀರಿ ಸರ್?
ನಾವು ಸರ್ ಬಸ್ ಸ್ಟ್ಯಾಂಡಿಂದ ಇಲ್ಲಿ ಬರುವುದಾದರೆ ಒಂದು two kilometre two one three kilometre ಇದೆ. ಶಾರ್ಟ್ಕಟ್ ಬಂದರೆ ಟೂ ಕಿಲೋಮೀಟ್ರ್. ಮತ್ತು ರೈಲ್ವೆ ಸ್ಟೇಷನಿಂದ ಫೈವ್ ಹಂಡ್ರೆಡ್ ಮೀಟರ್ಸ್ ಇದೆ. ಮತ್ತು ನಮ್ಮಲ್ಲಿ ಒಟ್ಟಿಗೆ ಮೂವತ್ತು ರೂಮ್ಸ್ ಇದೆ ಸರ್. ಅದರಲ್ಲಿ ಒಂದು ಇಪ್ಪತ್ತು ನಾನ್ ಎ ಸಿ ರೂಮ್ಸ್ ಇದೆ, ಹತ್ತು ಎ ಸಿ ರೂಮ್ಸ್ ಇದೆ. ಎಲ್ಲ ಡಬಲ್ ಬೆಡ್ ಫ್ಯಾಮಿಲಿ ರೂಮ್ಸ್ ಇದೆ ಸರ್. ಮತ್ತು ಒಂದೊಂದು ರೂಮ್ನಲ್ಲಿ ನಾಲ್ಕು ನಾಲ್ಕು ಜನ ಇರ್ಬೋದು, ಟೂ ಪ್ಲಸ್ ಟೂ ಅಂದರೆ husband, wife, two kids ten years below. ಮತ್ತು ಎಷ್ಟು ಬೆಡ್ ಬೇಕಿದ್ರೆ ಎಷ್ಟು ಬೆಡ್ ಎಲ್ಲ ಪ್ರೊವೈಡ್ ಮಾಡ್ತೇವೆ. ಮತ್ತು ಇಲ್ಲಿ ಪಕ್ಕದಲ್ಲಿ ಉಡುಪಿ ಪ್ಯೂರ್ ವೆಜ್ ರೆಸ್ಟೋರೆಂಟ್ ಅಂತೆ. ಅಲ್ಲಿ ಊಟನೂ ಹಂಗೆ ವೆಜ್ಜಲ್ಲಿ ಎಲ್ಲ ಐಟಮ್ ಇದೆ sir. South Indian, North Indian, tandoori ರೊಟ್ಟಿ, ನಾನ್, ಕುಲ್ಚಾ, ಪರೋಟ, ಹಿಂಗೆ ಸೌತ್ ಇಂಡಿಯನ್ನಲ್ಲಿ ಜ್ಯೂಸು, ಐಸ್ ಕ್ರೀಮು, ಚೈನೀಸ್ ಮತ್ತು ಎಲ್ಲ ಪ್ರೊವೈಡ್ ಮಾಡ್ತೇವೆ. ಎಲ್ಲ ರೂಮ್ ಸರ್ವಿಸ್ನೂ ಮಾಡ್ತೇವೆ. ಮತ್ತು ಕೆಳಗಡೆ ಅಂಡರ್ಗ್ರೌಂಡ್ನಲ್ಲಿ ಪಾರ್ಕಿಂಗ್ ಫೆಸಿಲಿಟಿ ಇದೆ. ಒಂದು ನಾಲ್ಕೈದು ಗಾಡಿ ನಿಲ್ಲಿಸುವಷ್ಟು ಪಾರ್ಕಿಂಗ್ ಇದೆ. ಫ್ರಂಟ್ ಇದೆ ಮತ್ತು ರೈಟ್ ಸೈಡ್ ಪಾರ್ಕಿಂಗ್ ಫೆಸಿಲಿಟಿನೂ ತುಂಬ ಚೆನ್ನಾಗಿದೆ. ಮತ್ತು ಎಲ್ಲ ಕಡೆ ಸಿ ಸಿ ಟಿ ವಿ ಇದೆ, ಎಲ್ಲ ಕಡೆ ಸೇಫ್ಟಿನೂ ಇದೆ, ಸೆಕ್ಯೂರಿಟಿ ಎಲ್ಲ ಇದೆ, ಏನು ತೊಂದರೆ ಇಲ್ಲ. ಮತ್ತು ಬಸ್ ಸ್ಟ್ಯಾಂಡಿಂದ ಇರಲಿ, ಮತ್ತು ಗೋಲ್ ಗುಂಬಜ್ ನಮ್ಮದು ಒಂದು ಹಂಡ್ರೆಡ್ ಮೀಟರ್ಸ್ ಇರೋದು, ಆಪೋಸಿಟ್ ಗೋಲ್ ಗುಂಬಜ್ ಇದೆ. ಮತ್ತು ಇಲ್ಲಿ ಸೈಟ್ ಸೀಯಿಂಗ್ ನೋಡೋದಾದರೆ ಒಟ್ಟಿಗೆ ಹನ್ನೆರಡು ಪ್ಲೇಸ್ ಸೈಟ್ ಸೀಯಿಂಗ್ಸ್ ಇದೆ. ಅದು ನಿಯರ್ ಬೈ ಒಂದು ಹತ್ತು ಕಿಲೋಮೀಟರ್ ಆಸ್ಪಾಸ್ನಲ್ಲಿ ಹನ್ನೆರಡು ಸೈಟ್ ಸೀಯಿಂಗ್ ಇದೆ. ಅದು ನಾವು ಒಂದು ಪ್ಯಾಕೇಜ್ ಮಾಡಿ ಒಂದು ಫ್ಯಾಮಿಲಿ ಬಂದರೆ ಅವರಿಗೆ ಟಾಂಗ ಬೇಕಿದ್ದರೆ ಟಾಂಗದ ಅರೇಂಜ್ಮೆಂಟ್, ಇಲ್ಲ ಆಟೋದಲ್ಲಿ ಆದರೆ ಆಟೋ ಗೈಡ್, ಇದನ್ನೆಲ್ಲ ಪ್ರೊವೈಡ್ ಮಾಡ್ತೇವೆ. ಅಂದರೆ ಅವರಿಗೆ ಅನುಕೂಲ ಆಗುವ ರೀತಿಯಲ್ಲಿ ಎಲ್ಲ ಥರದ್ದು ಜನರಿಗೆ ರೂಟ್ ಆಗಲಿ, ರೂಟು ಇಲ್ಲಿಂದ ಯಾವುದು ದೇವಸ್ಥಾನ ಹೋಗೋದಾದರೆ ಗಾಣಗಾಪುರ, ಘತ್ತರಗಿ, ಮತ್ತು ಇಲ್ಲಿ ತುಳಜಾಪುರ, ಪಂಢರಪುರ, ಮತ್ತು ಈಚೆ ಕಡೆ ಹೋಗೋದಾದರೆ ಕೋಲ ಕೋಲಾಪುರ ಮಹಾಲಕ್ಷ್ಮಿ ಟೆಂಪಲ್, ಮತ್ತು ಈಚೆ ಕಡೆ ನಮ್ಮ ಬಾಗಲಕೋಟೆಯಲ್ಲಿ ಬಾದಾಮಿ, ಐಹೊಳೆ, ಪಟ್ಟದಕಲ್ಲು, ಆಲ್ಮಟ್ಟಿ, ಮಹಾಕೂಟ ಟೆಂಪಲ್ ಎಲ್ಲ near by one one day trip ಆಗುತ್ತೆ. ನೆಕ್ಸ್ಟ್ ಡೇ ಹಿಂಗೆ ಮುಂದೆ ಹೋಗುವವರಿಗೆ ಹಂಪಿಯಲ್ಲಿ ಒಂದು ಟೂ ಡೇಸ್ ನೋಡುವಷ್ಟು ಎಲ್ಲ ನಮ್ಮದು ವಿಜಯನಗರ ಸಾಮ್ರಾಜ್ಯದ್ದು ಎಲ್ಲ ಇರೋದ್ರಿಂದ ಇಲ್ಲಿ ಬಿಜಾಪುರ ಒಂದು ಜಂಕ್ಷನ್ ಆಗುತ್ತೆ. ಇಲ್ಲಿಂದ ಬಿಜಾಪುರದಿಂದ ಗೋವಾ ಹೋಗಲಿಕ್ಕೆ ತ್ರೀ ಸಿಕ್ಸ್ಟಿ ಕಿಲೋಮೀಟ್ರ್ ಇದೆ. ಇಲ್ಲಿ ಹೈದರಾಬಾದ್ ಹೋಗಬೇಕಾದ್ರೆ ತ್ರೀ ನೈಂಟಿ ಕಿಲೋಮೀಟ್ರ್ ಇದೆ ಸರ್. ಅಂಡ್ ಕರ್ನಾಟಕದಲ್ಲಿ ಬೆಲ್ಗಾಮ್ ಟೂ ಹಂಡ್ರೆಡ್ ಕಿಲೋಮೀಟ್ರ್ ಇದೆ, ಹುಬ್ಳಿ ಟೂ ಹಂಡ್ರೆಡ್ ಕಿಲೋಮೀಟ್ರ್ ಇದೆ. ಇಲ್ಲಿ ಮಹಾರಾಷ್ಟ್ರ ಹೋಗೋದಾದರೆ ಹಂಡ್ರೆಡ್ ಕಿಲೋಮೀಟರ್ಸ್. ಇಲ್ಲಿ ಸಾಂಗ್ಲಿ ಸತಾರ ಹೋಗೋದಾದರೆ ಸಾಂಗ್ಲಿ ಮಿರಾಜಿ ಒನ್ ತರ್ಟಿ ಕಿಲೋಮೀಟ್ರ್ ಇದೆ. ಮತ್ತು ಈಚೆ ಕಡೆ ನಮ್ಮದು ಬಳ್ಳಾರಿ, ರಾಯಚೂರು ತ್ರೀ ಹಂಡ್ರೆಡ್ ಕಿಲೋಮೀಟ್ರ್ ಆಗುತ್ತೆ. ಹಿಂಗೆ ಪ್ರತಿ ಕರ್ನಾಟಕದ್ದು ಬಿಟ್ಟರು ಮಹಾರಾಷ್ಟ್ರದವ್ರನ್ನೂ ಹೈಯೆಸ್ಟ್ ಟೂರಿಸ್ಟ್ ಬರ್ತಾರೆ, ದೇವರಿಗೆ ಬರುವವರು. ಮತ್ತು ನಮ್ಮದು ಇಲ್ಲಿ ಪವರ್ಫುಲ್ ಟೆಂಪಲ್ ನಮ್ಮದು ಧಾರವಾಡದ ಹತ್ತಿರ ಸೌದತ್ತಿ ಅಂತ ಇದೆ. ಅಲ್ಲಿ ಮಹಾರಾಷ್ಟ್ರದವ್ರು ಬಂದರೆ ಮನೆ ದೇವರು ಅಂತ ಹಿಂಗೆ ಬಂದು ಇಲ್ಲಿ ಒಂದು ದಿವಸ ಟ್ರಿಪ್ ಮಾಡಿಕೊಂಡು ಸೌದತ್ತಿ ಎಲ್ಲ ನೋಡಲಿಕ್ಕೆ ಹೋಗ್ತಾರೆ. ಅದೇ ರೀತಿ ನಮಗೆ ಇಲ್ಲಿ ಹೆಂಗಂತ ಹೇಳಿದರೆ ಈ ರೋಡ್ನಲ್ಲಿ ಎಲ್ಲ ಟೂರಿಸಮ್ ಮೇಯ್ನ್ ಇರೋದ್ರಿಂದ ಈ ರೋಡ್ನಲ್ಲಿ ಒಂದು ಮೂವತ್ತು ನಲ್ವತ್ತು ಹೋಟೆಲ್ಸ್ ಇದೆ. ಆ, ಇಲ್ಲಿಂದ ಒಂದು ಗಾಂಧಿ ಸರ್ಕಲ್ ಸಿಟಿ ಅರೌಂಡ್ ಇದ್ರೂ ನಮಗೆ ಒಳ್ಳೆಯ ರೆಸ್ಪಾನ್ಸಿಬಿಲಿಟಿ ಇದೆ. ನಾವು ಹದಿನೈದು ವರ್ಷದಿಂದ ಒಳ್ಳೆ ಸರ್ವಿಸ್ ಕೊಡ್ತಾ ಬಂದಿದ್ದೇವೆ.
ಸರ್-
ಅದರಿಂದಾಗಿ ನಮಗೆ ಈಗ ಆನ್ಲೈನ್ ಮುಖಾಂತರನೂ ಬರ್ತಾರೆ, ಮತ್ತು ಇಲ್ಲ ಅಂತ ಹೇಳಿದರೆ ನಮ್ಮದು ಒಬ್ಬರಿಂದ ಒಬ್ಬರು ಹೇಳಿನೇ ನಮಗೆ ತುಂಬ ಜಾಸ್ತಿ ಕಸ್ಟಮರ್ ಬರ್ತಾ ಇದ್ದಾರೆ.
ಒಂದು ದಿನಕ್ಕೆ ಒಟ್ಟು ಎಷ್ಟು ಜನ ಇಲ್ಲಿ ತಂಗಲಿಕ್ಕೆ ಆಗ್ತದೆ ನಿಮ್ಮ ಲಾಡ್ಜ್?
ಒಂದು ದಿವಸಕ್ಕೆ ನಮ್ಮ ಹತ್ರ ಮೂವತ್ತು ರೂಮ್ ಇದೆ. ಈಗ ಸೀಸನ್ ಇರುವುದರಿಂದ ಒಂದು ಮಿನಿಮಮ್ ಸೆವೆಂಟಿ ಫೈವ್ ಪರ್ಸೆಂಟ್ ಅಂತೂ ನಮ್ಮದು ಬುಕ್ಕಿಂಗ್ಸೇ ಇರುತ್ತೆ. ಮತ್ತು ಬಾಕಿ ಟೈಮ್ನಲ್ಲಿ ಈಗ ಹಿಂಗೆ ಒಂದು ಸ್ವಲ್ಪ ಈಗ ಟೂರಿಸ್ಟ್, ಮದುವೆ ಸೀಸನ್ ಮತ್ತು ಈ ಥರ ಇರೋದ್ರಿಂದ ಈಗ ನಮಗೆ ಒಂದು ಏಪ್ರಿಲ್ ಮೇ ಒಂದು ಯಾವಾಗಲೂ ಒಂದು ಪ್ರತಿ ವರ್ಷವೂ ನಮಗೆ ವರ್ಷದ ಎವರೇಜ್ ಜಾಸ್ತಿ ಬರುವುದಂದರೆ ಏಪ್ರಿಲ್ ಮೇ ಮತ್ತು ನವಂಬರ್, ಡಿಸೆಂಬರ್, ಜನವರಿ ಟೂರಿಸ್ಟ್ ಟೂರಿಸ್ಟ್ ಎಲ್ಲ ಬರುವುದು. ಈಗ ಈಗ ಈ ಟೈಮ್ ಮ್ಯಾರೇಜ್ ಸೀಸನ್ ಇರೋದ್ರಿಂದ ನಮಗೆ ಒಳ್ಳೆ ರೆಸ್ಪಾನ್ಸಿಬಿಲಿಟಿ ಇದೆ. ಈಗ ಈಗ ಒಂದು ಕೊರೋನಾದಲ್ಲಿ ಒಂದು ಎರಡು ವರ್ಷ ಸಿಕ್ಕಾಪಟ್ಟೆ ನಮಗೆ ಯಾವುದು ಯಾರು ಟೂರಿಸ್ಟ್ ಎಲ್ಲ ಬರೋದಿತ್ತು. ಟೂರಿಸ್ಟ್ನಲ್ಲಿ ತುಂಬ ದೊಡ್ಡ ಹೊಡೆತ. ಯಾಕಂತ ಹೇಳಿದರೆ ಬೇರೆ ಎಲ್ಲ ಚಾಲಾದ್ರೂ ಜನ ಎಲ್ಲ, ಹೊರಗಿನ ಜನ ಎಲ್ಲ ಟೂರಿಸ್ಟ್ ಒಂದು ಎರಡು ವರ್ಷ ಯಾರೂ ಬಂದೇ ಇಲ್ಲ. ಬಂದೇ ಇಲ್ಲ ಅಂದರೆ ಒಂದು ಫೈವ್ ಪರ್ಸೆಂಟ್ ಟೆನ್ ಪರ್ಸೆಂಟ್ ಅಷ್ಟು ಬಂದಿರ್ಬೋದು. ಅಂದರೆ ಈಗ ಪಿಕಪ್ ಆಗ್ತಾ ಇದೆ, ಅದೊಂದು ತುಂಬ ಸಂತೋಷ.
ಕೋವಿಡ್ ಸಂದರ್ಭದಲ್ಲಿಯೂ ಕೂಡ ಆ, ಎರಡು ತಿಂಗಳವರೆಗೆ ನೀವು
ನಾವು ಕೋವಿಡ್ ಸಂದರ್ಭ ಏನು ಯಾವುದೇ ಹೌದು ಹೌದು ನಾವು ಹೆಲ್ತ್ ಡಿಪಾರ್ಟ್ಮೆಂಟ್ ಮತ್ತು ನಮ್ಮ ಡಿ ಸಿ ಆಫೀಸಿಂದ ಪರ್ಮಿಷನ್ ಮಾಡಿ ಹೆಲ್ತ್ ಡಿಪಾರ್ಟ್ಮೆಂಟಲ್ಲಿ ಕೆಲಸ ಮಾಡುವವರಿಗೆ ಆಗಲಿ, ಲ್ಯಾಬು ಟೆಕ್ನಿಷಿಯನ್ ಮತ್ತು ಈಗ ಹಿಂಗೆ ಸರ್ವೆ ಮಾಡಿ ಕೋವಿಡ್ನಲ್ಲಿ ಈಗ ಅಲ್ಲಿ ಇದರಲ್ಲಿ ಕಂಪನಿ ಅವ್ರು ಕೆಲಸ ಮಾಡುವವರಿಗೆ ನಾವು ಎರಡು ತಿಂಗಳು ಎರಡು ಸರ್ತಿ ಕೊರೋನಾದಲ್ಲಿನೂ ರೂಮ್ ಕೊಟ್ಟಿದ್ದೇವೆ.
ಉಚಿತವಾಗಿ ಇದ್ದೀರಿ ಅನ್ನುವ ಮಾಹಿತಿ ಕೂಡ ಬಂತು.
ಮತ್ತು ನಮಗೆ ಇಲ್ಲಿ ಊಟ ಎಲ್ಲ ಅವರೇ ಪ್ರೊವೈಡ್ ಮಾಡಿದ್ದಾರೆ. ಬಟ್ ನಮ್ಮದೊಂದು ಇಪ್ಪತ್ತೈದು ಜನ ಸ್ಟಾಫ್ ಇದ್ದರು, ಎಲ್ಲ ಲೋಕಲ್ ಇರಲಿಲ್ಲ, ಎಲ್ಲ ಎಂ ಪಿ, ಮಧ್ಯಪ್ರದೇಶ, ಇವು ಉತ್ತರ ಪ್ರದೇಶ ಮತ್ತು ಎಲ್ಲ ಉಡುಪಿಯವರು ಎಲ್ಲ ಇದ್ದರು. ಇಲ್ಲಿ ಲೋಕಲ್ ಒಂದು ನಮ್ಮ ಮೂರ್ನಾಲ್ಕು ಜನ ಬಿಟ್ಟರೆ ಮತ್ತೆ ಎಲ್ಲ ನಮ್ಮ ಹೊರಗಿನ ಸ್ಟಾಫ್ ಇರೋದ್ರಿಂದ ನಾವು ಅವರಿಗೂ ಒಂದು ಕೆಲಸ ಆಯಿತು ಮತ್ತು ನಮಗೂ ಒಂದು ತುಂಬ ಖುಷಿ ಆಯಿತು. ಬಟ್ ಏನೋ ಒಂದು ದೇವ್ರ ದಯದಿಂದ ನಮಗೆ ಯಾರಿಗೂ ಏನೂ ಒಂದು ಪಾಸಿಟಿವ್ನು ಬಂದಿಲ್ಲ ಇಲ್ಲಿ. ನಾವು ಅದ್ರ ಬಗ್ಗೆ ನಮಗೆ ಗೈಡ್ಲೈನ್ ಇಲ್ಲದಿದ್ರೂ ನಮ್ಮನ್ನು ಪರಮಾತ್ಮನೇ ಕಾಪಾಡಿದಂತ ನಾವು ಹೇಳಬೇಕು. ಯಾಕಂತ ಹೇಳಿದರೆ ಅದ್ರ ಬಗ್ಗೆ ನಮಗೆ ಯಾವುದು ಮಾಹಿತಿ ಇಲ್ಲದೇನೂ ನಾವು ಅವರು ಏನು ಯಾವ ಥರ ಹೇಳಿದ್ದಾರೆ ಅವರಿಗೆ ಒಳ್ಳೆ ಸರ್ವಿಸ್ ಕೊಟ್ಟಿದ್ದೇವೆ. ನಮಗೆ ಅದರಿಂದ ದೇವರಿಂದ ಪುಣ್ಯದಿಂದ ಏನೂ ತೊಂದರೆ ಆಗಿಲ್ಲ.
ಎನಿವೆ, ನಿಮ್ಮ ಈ ರೀತಿಯ ಕೆಲಸ ಕಾರ್ಯಗಳು ನಿರಂತರವಾಗಿ ನಡೆಯಲಿ, ನಿಮ್ಮ ವ್ಯವಹಾರ ಉದ್ಯಮಗಳು ಇನ್ನಷ್ಟು ಯಶಸ್ಸಿನ ಉತ್ತುಂಗಕ್ಕೆ ಏರಲಿ ಎನ್ನುವ ಆಶಯದೊಂದಿಗೆ ನಿಮ್ಮ ಮೂಲಕ ಈ ಭಾಗದ ಇಲ್ಲಿಯ ಬಡ ಜನತೆಯ ಕಣ್ಣೀರು ಒರೆಸುವಂತಹ ಕಾಯಕ ಕೂಡ ಆ, ಇದೇ ರೀತಿ ನಿರಂತರವಾಗಿ ನಡೆಯಲಿ ಎನ್ನುವ ಆಶಯದೊಂದಿಗೆ ಧನ್ಯವಾದಗಳು ಸರ್.
Thank you sir.